ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಮತ್ತು Samarth Academy ಆಪ್ ಪರವಾಗಿ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ಐನೂರ ನಲವತ್ತೆರಡು, ಮೈಸೂರು ವಿವಿ ಸ್ನಾತಕೋತ್ತರ ಪದವಿ ಎಂಟ್ರೆನ್ಸ್ ಎಕ್ಸಾಮ್ ಕನ್ನಡ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಆ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಫ್ರೀಯಾಗಿ ಕ್ಲಾಸ್ ಇರುತ್ತೆ, ನೀವು ಫ್ರೀ ಕ್ಲಾಸ್ಗಳನ್ನ ಕೇಳ್ಬೋದು. ಒಂದು ವೇಳೆ ನಿಮಗೇನಾದ್ರು ಬ್ಯಾಚ್ ಕೋರ್ಸ್ ಬೇಕಂದರೆ, ಪ್ಲಸ್ ಕ್ಲಾಸ್ ಬೇಕಂದರೆ, ಪಠ್ಯಕ್ರಮಕ್ಕನುಗುಣವಾಗಿ group C non technical, P D O, F D A, S D A ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆಗಸ್ಟ್ ಒಂದನೇ ತಾರೀಕಿಂದ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. Seven eight nine two three eight two four eight zero ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ ಎಲ್ರಿಗೂ, ನಮಸ್ತೆ ನಮಸ್ತೆ. ಮೈಸೂರು ವಿಶ್ವವಿದ್ಯಾನಿಲಯ ಪ್ರತಿ ವರ್ಷ ಸ್ನಾತಕೋತ್ತರ ಪದವಿಗೆ ಸ್ನಾತಕೋತ್ತರ ಪದವಿ ಅಡ್ಮಿಷನ್ಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನಡೆಸುತ್ತೆ. ಆ ಎಂಟ್ರೆನ್ಸ್ ಎಕ್ಸಾಮ್ ನಡೀತು ಇಪ್ಪತ್ತ ನಾಲ್ಕನೇ ತಾರೀಕು. ಆ ಇಪ್ಪತ್ನಾಲ್ಕನೇ ತಾರೀಕು ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ನಾನಿವತ್ತು ನಿಮಗೆ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. Twenty four eight two thousand twenty four Mysuru ವಿಶ್ವವಿದ್ಯಾನಿಲಯ P G entrance examination August two thousand twenty four, subject Kannada. ಕನ್ನಡದ ಐವತ್ತು ಪ್ರಶ್ನೆಗಳಿರ್ತವೆ. ಮುಂಬರುವಂಥ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲ ಆಗುತ್ತೆ.
Hello sir.
ನಮಸ್ತೆ, ಹೇಳಿ.
ಸರ್, ಇವಾಗ ನಾನು ವಾಟ್ಸಪ್ಪಲ್ಲಿ ಹಾಕಿದ್ದೆಲ್ಲ ಸರ್, ಕವಿರಾಜ ಮಾರ್ಗ ಸಂಬಂಧಪಟ್ಟಂಗೆ ಕೆ ಎಸ್ ಕ್ವಶನ್ ಪೇಪರ್ ಏನಿದೆ ಸರ್?
ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಿರೋದು?
ಹಾಂ ಸರ್, ಕೇಳಿಸ್ತಾ ಇದೆ ಸರ್.
ಒಂದು ಸೆಕೆಂಡ್ ಪ್ಲೀಸ್ ವೈಟ್. ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ ಸರ್.
ಹಲೋ.
ಹಾಂ, ಹಲೋ, ಕೇಳುತ್ತೆ ಸರ್, ಕೇಳುತ್ತೀರ?
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಅಂತೇಳಿ ಸರ್.
ಓಕೆ, ಹೇಳಿ, ಏನು ಮಾಹಿತಿ ಬೇಕು ಅಥವಾ ಏನಾದ್ರು ಡೌಟ್ ಇದೆಯಾ?
ಅದೇ ಸರ್, ನಿನ್ನೆ ಕೆ ಎಸ್ ಎಕ್ಸಾಮಲ್ಲಿ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯ ಕೃತಿಯಾಗಿದೆ ಅಂತ ಹೇಳಿದ್ರಲ್ಲ ಸರ್,
ಓಕೆ, ಹೇಳಿ, ಕೇಳಿಸ್ತಾ ಇದೆ ಬಸವರಾಜ್.
ಅದು ಕರೆಕ್ಟಾ ತಪ್ಪ ಸರ್ ಆ ವಾಕ್ಯ?
ಹಾಂ, ಓಕೆ.
ಸರ್, ಆ ಆ ವಾಕ್ಯ ಸರಿನಾ ಅಥವಾ ತಪ್ಪಾ ಅಂತ ಸರ್?
ಕವಿರಾಜ ಮಾರ್ಗ ಕನ್ನಡದ ಮೊದಲ ಪದ್ಯ ಕೃತಿ, ಅದೇ ಅಲ್ವಾ ನೀವು ಕೇಳ್ತಿರೋದು?
ಹಾ, ಹೌದು ಸರ್, ಹೌದು.
ಓಕೆ, ಒಂದೇನು ಅಂತ ಹೇಳಿದ್ರೆ ಅದು ಕ್ವಶನ್ನು ಕನ್ನಡದಲ್ಲಿ ತಪ್ಪಿದೆ, ಇಂಗ್ಲೀಷ್ನಲ್ಲಿ ಕರೆಕ್ಟಾಗಿದೆ. ನಾನು ಅದಕ್ಕೆ ಈ ಕ್ಲಾಸ್ ಮುಗಿಸ್ಕೊಂಡು ಒಂದು ಪ್ರತ್ಯೇಕವಾದಂಥ ವಿಡಿಯೋನೇ ಮಾಡ್ತೀನಿ. ಇಂಗ್ಲೀಷಲ್ಲಿ ಪೊಯೆಟಿಕ್ ವರ್ಕ್ ಅಂತ ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಕಾವ್ಯಮೀಮಾಂಸಾ ಕೆಲಸ ಅಂತ ಆಗಬೇಕಿತ್ತದು, ಅಥವಾ ಕಾವ್ಯಮೀಮಾಂಸಾ ಕೃತಿ ಅಂತ ಆಗಬೇಕಿತ್ತು, ಪದ್ಯ ಕೃತಿ ಅಂತ ಆಗಿದೆ. ಹಾಗಾಗಿ ತುಂಬ ಜನ ಅಭ್ಯರ್ಥಿಗಳಿಗೆ ಅದು ಸ್ವಲ್ಪ ಗೊಂದಲ ಆಯಿತು ಅಷ್ಟೇನೆ. ಬಸವರಾಜ್ ಅವರೇ, ಇದನ್ನ ಕ್ಲಾಸ್ ಮುಗಿಸ್ಕೊಂಡು ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ. ನೀವು ಅದಕ್ಕೆ ಅಬ್ಜೆಕ್ಷನ್ ಹಾಕ್ಬೋದು, ಬೇಕಾದರೆ ಅಬ್ಜೆಕ್ಷನ್ ಹಾಕಿ, ಅಥವಾ ಕೆ ಎಸ್ ಬರ್ದಿರೋರೆಲ್ಲ ಇಂಗ್ಲೀಷಲ್ಲಿ ಕ್ವಶನ್ ಅವ್ರು ಬಿಟ್ಟಿರೋ ಕೀ ಆನ್ಸರ್ ಎ ಮತ್ತು ಬಿ ಎರಡು ಸರಿಯಾಗುತ್ತೆ, ಕನ್ನಡದಲ್ಲಿ ಭಾಷಾಂತರ ಮಾಡ್ಬೇಕಾದ್ರೆ ಅದು ವ್ಯತ್ಯಾಸ ಆಗಿದೆ ಅಷ್ಟೇ. ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಿ ಅಬ್ಜೆಕ್ಷನ್ನ ಕನ್ಸಿಡರ್ ಮಾಡ್ತಾರೆ.
Okay sir, thank you sir.
Okay Basavaraj ಅವರೇ, ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋ ಒಂದ್ಸರಿ ನೀವು ನೋಡಿ, ಅದರಲ್ಲಿ ಹೆಚ್ಚಿನ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. Thank you.
Thank you sir.
K S exam ನಡೀತಲ್ಲ, ಅದರಲ್ಲಿ ಒಂದು ಕವಿರಾಜ ಮಾರ್ಗಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಬಂದಿತ್ತು. ಆ ಪ್ರಶ್ನೆ ಸರಿ ಇದೆಯಾ ಅವ್ರ ಕೀ ಆನ್ಸರ್ ಬಿಟ್ಟಿರೋದು ಅಂತ. ಇಂಗ್ಲೀಷಲ್ಲಿ ಕ್ವಶನ್ ಇದೆ, ಕನ್ನಡಕ್ಕೆ ಭಾಷಾಂತರ ಆಗಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಆಗಿತ್ತು, ಹಾಗಾಗಿ ಆ ಡೌಟ್ ಬರ್ತಾ ಇದೆ. ನಾನು ಪ್ರತ್ಯೇಕವಾದಂಥ ಒಂದು ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ನೀವೆಲ್ಲರೂ ನೋಡಿ. ಕ್ವಶನ್ ನಂಬರ್ ಒನ್, ಚತ್ತಾಣ ಬೆದಂಡೆ ಕಾವ್ಯ ರೂಪಗಳನ್ನು ತಿಳಿಸಿದ ಲಕ್ಷಣ ಗ್ರಂಥ. ಚತ್ತಾಣ ಅನ್ನುವಂಥದ್ದು ಒಂದು ಕಾವ್ಯ ಪ್ರಕಾರ, ಬೆದಂಡೆ ಅನ್ನುವಂಥದ್ದು ಒಂದು ಕಾವ್ಯ ಪ್ರಕಾರ. ಚತ್ತಾಣ ಮತ್ತು ಬೆದಂಡೆ ಕಾವ್ಯರೂಪಗಳನ್ನು ತಿಳಿಸಿದ ಲಕ್ಷಣ ಗ್ರಂಥ.
ಈ ಲಕ್ಷಣ ಗ್ರಂಥಕ್ಕೆ ಪೊಯೆಟಿಕ್ ಅಂತ ಕರೆಯೋದು. ಕಾವ್ಯಮೀಮಾಂಸಾ ಗ್ರಂಥ, ಲಕ್ಷಣ ಗ್ರಂಥ ಇತ್ಯಾದಿ. ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಚತ್ತಾಣ ಮತ್ತು ಬೆದಂಡೆ ಈ ಕಾವ್ಯರೂಪಗಳ ಉಲ್ಲೇಖ ಇದೆ. ಕಾವ್ಯಾವಲೋಕನ ಎರಡನೇ ನಾಗವರ್ಮನ ಕೃತಿ, ಪ್ಲೀಸ್ ನೋಟ್. ಕಾವ್ಯಾವಲೋಕನ ಎರಡನೇ ನಾಗವರ್ಮನ ಕೃತಿ. ಆ ಕಾವ್ಯಾವಲೋಕನದಲ್ಲಿ ಮೊದಲನೇ ಅಧ್ಯಾಯ ಇದೆ ಶಬ್ದಸ್ಮೃತಿ. ಆ ಶಬ್ದಸ್ಮೃತಿನಲ್ಲಿ ಕನ್ನಡ ವ್ಯಾಕರಣ ವಿಚಾರಗಳಿದ್ದಾವೆ. ಕಾವ್ಯಾವಲೋಕನದ ಮೊದಲನೇ ಅಧ್ಯಾಯ ಶಬ್ದಸ್ಮೃತಿ. ಕಾವ್ಯಾದರ್ಶ ದಂಡಿಯ ಕೃತಿ. ದಂಡಿಯ ಸಂಸ್ಕೃತ ಕಾವ್ಯ ಕನ್ನಡದ ಕವಿರಾಜ ಮಾರ್ಗಕ್ಕೆ ಆಕರ ಗ್ರಂಥ. ಕಾವ್ಯಾಲಂಕಾರ ಸೂತ್ರವೃತ್ತ ವಾಮನ ಭಾರತೀಯ ಕಾವ್ಯಮೀಮಾಂಸೆನಲ್ಲಿ ಭಾಮಹ ಕಾವ್ಯಾಲಂಕಾರ, ಭಾಮಹನ ನಂತರ ಬರುವಂತನು ವಾಮನ, ಆ ಒಂದು ಕಾವ್ಯಾಲಂಕಾರ ಸೂತ್ರವೃತ್ತಿ. ಇದರಲ್ಲಿ ಕಾವ್ಯಾವಲೋಕನ ಕನ್ನಡ ಕೃತಿ, ಕಾವ್ಯಮೀಮಾಂಸಾ ಕೃತಿ, ಕವಿರಾಜ ಮಾರ್ಗ ಕನ್ನಡ ಕೃತಿ, ಕಾವ್ಯಮೀಮಾಂಸಾ ಕೃತಿ, ಕಾವ್ಯಾದರ್ಶ ಮತ್ತು ಕಾವ್ಯಾಲಂಕಾರ ಸೂತ್ರವೃತ್ತಿ ಇವೆರಡು ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥವು ಸಂಸ್ಕೃತ ಕೃತಿಗಳು. ಎರಡನೇ ಪ್ರಶ್ನೆ, ಭೇದಿಸಲೆಂದೇ ದಲ್ ನುಡಿಯದೆನ್ನದೀರ್ ಅನ್ನುವಂಥ ಒಂದು ಸಾಲು ಬರುತ್ತೆ. ನೀವು ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸುವಂಥವ್ರು ಹಳಗನ್ನಡ ನಡುಗನ್ನಡ ಪೂರ್ತಿ ಸಾಲನ್ನು ಓದಿ ನೆನ್ಪಿಟ್ಕೊಳಕ್ಕಾಗ್ಲಿಲ್ಲ ಅಂದರೆ ಮೊದಲನೇ ಸಾಲು ಭೇದಿಸಲೆಂದೇ ಇಷ್ಟು ನೆನ್ಪಿಟ್ಕೊಂಡ್ರು ಗೊತ್ತಾಗುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಪ್ರಾರಂಭದಿಂದನೇ ಕೊಡ್ತಾರೆ. ಇದು ಯಾವ ಕಾವ್ಯದ ಸಾಲು ಅಥವಾ ಯಾವ ಕೃತಿಯ ಸಾಲು ಅಥವಾ ಯಾರ ಸಾಲು? ಗದಾಯುದ್ಧ ರನ್ನನ ಕೃತಿ, ಅದರ ಇನ್ನೊಂದು ಹೆಸರು ಸಾಹಸ ಭೀಮ ವಿಜಯ. ಪಂಪ ಭಾರತ ಮೂಲ ಹೆಸರು ವಿಕ್ರಮಾರ್ಜುನ ವಿಜಯ, ಪಂಪ ಭಾರತ ಅಂತ ಕರಿತೀವಿ. ಕರ್ನಾಟ ಭಾರತ ಕಥಾಮಂಜರಿ ಅದರ ಮೂಲ ಹೆಸರು, ಅದನ್ನು ನಾವು ಕುಮಾರವ್ಯಾಸ ಭಾರತ ಅಂತ ಕರಿತೀವಿ. ಜೈಮಿನಿ ಭಾರತ ಲಕ್ಷ್ಮೀಶ, ವಾರ್ಧಕ ಷಟ್ಪದಿನಲ್ಲಿರುವಂಥದ್ದು ಜೈಮಿನಿ ಭಾರತ ಲಕ್ಷ್ಮೀಶ. ಕುಮಾರವ್ಯಾಸನ ಕರ್ನಾಟ ಭಾರತ ಮಂಜರಿ, ಕರ್ನಾಟಕ ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ ಭಾಮಿನಿ ಷಟ್ಪದಿ. ಪಂಪ ಭಾರತ ಚಂಪು ಕಾವ್ಯ ಪಂಪೊಂದು, ಗದಾ ಇದ್ದ ಚಂಪು ಕಾವ್ಯ ರನ್ನಂದು.
ಪ್ರಶ್ನೆ ಮೂರು, ಈ ಕೆಳಗಿನ ಕೃತಿಗಳಲ್ಲಿ ಯಾವುದು ರನ್ನ ವಿರಚಿತವಲ್ಲ? ವಿರಚಿತ ಅಂದರೆ ಬರ್ದಿರೋದು ಅಂತ ಅರ್ಥ. ರಚಿತ, ವಿರಚಿತ. ರಚಿತ ಅನ್ನೋದ್ರ ವಿರುದ್ಧಾರ್ಥಕ ಪದ ವಿರಚಿತ ಅಲ್ಲ. ಈಗ ಉದಾಹರಣೆಗೆ ಜ್ಞಾನ, ಅದಕ್ಕೆ ವಿ ಸೇರ್ಕೊಂಡ್ರೆ ವಿಜ್ಞಾನ ಆಗುತ್ತೆ. ಅದು ವಿರುದ್ಧವಾದಂಥ ಅರ್ಥವನ್ನು ಸೂಚಿಸಲ್ಲ, ಹೆಚ್ಚುಗಾರಿಕೆಯನ್ನು ಸೂಚಿಸುತ್ತೆ. ವಿ ಅನ್ನುವಂಥದ್ದು ಬಹುತೇಕವಾಗಿ ಹೆಚ್ಚುಗಾರಿಕೆಯನ್ನು ಸೂಚಿಸುತ್ತೆ. ವಿರಚಿತ ಅಂದ್ರೆ ಬರ್ದಿರೋದು ಅಂತ. ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ಆದಯ್ಯನ ಚರಿತೆ, ಅಜಿತ ಪುರಾಣ. ಅಜಿತ ಪುರಾಣ, ಅಜಿತನಾಥ ಪುರಾಣ, ಅಜಿತ ತೀರ್ಥಂಕರ ಪುರಾಣ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ಅಜಿತ ಪುರಾಣ ಇವು ಮೂರು ರನ್ನನ ಕೃತಿಗಳು. ಆದಯ್ಯನ ಚರಿತೆ ರನ್ನನ ಕೃತಿ ಅಲ್ಲ. ಇದರಲ್ಲಿ ಚಕ್ರೇಶ್ವರ ಚರಿತೆ ಮತ್ತು ಪರಶುರಾಮ ಚರಿತೆ ಸ್ವಲ್ಪ ವಿದ್ವಾಂಸರಲ್ಲಿ ಇನ್ನೂ ಸ್ಪಷ್ಟತೆ ಇಲ್ಲ, ಅದು ರನ್ನನ ಕೃತಿಗಳೇ. ಯಾಕೆ ನಾವು ನಮಗೆ ಲಭ್ಯ ಆಗಿಲ್ಲ, ಅಥವಾ ರನ್ನನ ಈ ಎರಡು ಕಾವ್ಯಕ್ಕೆ ಸಿಕ್ಕಿರ್ತಕ್ಕಂಥ ಕಾವ್ಯಕ್ಕೆ ಈ ಹೆಸರುಗಳಿದ್ವಾ, ಈ ರೀತಿ ಎಲ್ಲ ಚರ್ಚೆ ನಡೆಯುತ್ತೆ. ಅದರಲ್ಲಿ ಕೊಟ್ಟಿರೋದ್ರಿಂದ ನೀವು ಅದನ್ನು ತಿಳ್ಕೋಬೇಕು. ಪ್ರಶ್ನೆ ನಾಲ್ಕು, ಎಲೆ ತಾರಗಂ ಒಂದು ಸಾಲು ನಡುಗನ್ನಡಕ್ಕೆ ಸಂಬಂಧಪಟ್ಟಂಥದ್ದು. ನಾಗಚಂದ್ರ, ಗುಣವರ್ಮ, ರುದ್ರಭಟ್ಟ, ನಾಗವರ್ಮ. ಅಲ್ಲಿ ಒಂದನೇ ನಾಗವರ್ಮ ಮತ್ತು ಎರಡನೇ ನಾಗವರ್ಮ ಅಂತ ಇಬ್ಬರಿದ್ದಾರೆ. ಸಾಮಾನ್ಯವಾಗಿ ಅದ್ರ ಮೇಲೆ ಕ್ವಶನ್ಗಳು ಕೊಡೋದಾದರೆ ಒಂದನೇ ನಾಗವರ್ಮ ಅಂತನೋ ಅಥವಾ ಎರಡನೇ ನಾಗವರ್ಮ ಅಂತ ಮೆನ್ಷನ್ ಮಾಡಿರ್ತಾರೆ. ಇಲ್ಲೇನು ಮೆನ್ಷನ್ ಮಾಡಿಲ್ಲ. ನಾಗಚಂದ್ರನ ಸಾಲು, ಗುಣವರ್ಮ, ಒಂದನೇ ಗುಣವರ್ಮ ಮತ್ತು ಎರಡನೇ ಗುಣವರ್ಮ, ರುದ್ರಭಟ್ಟ, ನಾಗವರ್ಮ. ನಾಗವರ್ಮನ ಸಾಲು. ಪ್ರಶ್ನೆ ಐದು, ಡಿಂಗ್ ಡಾಂಗ್ ಥಿಯರಿ ಅಂತ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಂ ಎಚ್ ಕೃಷ್ಣಯ್ಯ ಅಂತ ಒಂದು ಪುಸ್ತಕ ಇದೆ, ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ. ಪುಸ್ತಕ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಈ ಪುಸ್ತಕವನ್ನು ನೀವು ಕೊಂಡ್ಕೊಳ್ಳಿ, ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಾಮಾನ್ಯ ಕನ್ನಡಕ್ಕಂತೂ ತುಂಬ ಉಪಯುಕ್ತ ಆಗುತ್ತೆ. ಇತ್ತೀಚೆಗೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳಿದ್ರು ಎಂ ಎಚ್ ಕೃಷ್ಣಯ್ಯ ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆಯಿಂದ ಇರುತ್ತೆ, ಅಥವಾ ಎಂ ಚಿದಾನಂದ ಮೂರ್ತಿ ಅವ್ರದ್ದು ಭಾಷಾ ವಿಜ್ಞಾನದ ಮೂಲ ತತ್ವಗಳಿಂದ ಇರ್ತವೆ. ಅವೆರಡು ರೆಫರೆನ್ಸ್ ಬುಕ್ಕು. ಅಲ್ಲಿ ನೀವು ಮೊದಲನೇ ಚಾಪ್ಟರ್ಲ್ಲಿ ಹೋದರೆ ಭಾಷೆ ಹೇಗೆ ಹುಡ್ತು, ಭಾಷಾ ಉಗಮದ ಸಿದ್ಧಾಂತಗಳಿದ್ದಾವೆ. ಆ ಭಾಷಾ ಉಗಮದ ಸಿದ್ಧಾಂತಗಳಿಗೆ ಸಂಬಂಧಪಟ್ಟಂತೆ ಹೇಳಿದಂಥ ಸಿದ್ಧಾಂತಗಳನ್ನು ಡಿಂಗ್ ಡಾಂಗ್ ಥಿಯರಿ ಅನ್ನು ಪ್ರತಿಪಾದಿಸಿದವರು Max Muller, Esperance de Saussure, Ferdinand de Saussure, Bloch ಮತ್ತು ಟ್ರೇಗರ್ ಅಂತ ಹೇಳ್ಬಿಟ್ಟು. ಇಲ್ಲಿ ಈ ಥಿಯರಿಯ ಪ್ರತಿಪಾದಕ ಯಾರು? ಡಿಂಗ್ ಡಾಂಗ್ ಥಿಯರಿಯನ್ನು ಪ್ರತಿಪಾದಿಸಿದವರು ಯಾರು? ಇಲ್ಲಿ ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಸ್ವಲ್ಪ ಬರೆಸ್ತೀನಿ. ನೀವು ಎಂ ಎಚ್ ಕೃಷ್ಣಯ್ಯ ಪುಸ್ತಕ ಹತ್ತೊಂಬತ್ತನೇ ಪುಟಕ್ಕೆ ಹೋದರೆ ಅಲ್ಲಿ ಇದೆ. ಮ್ಯಾಕ್ಸ್ ಮುಲ್ಲರ್ ಮೊದಲು ಈ ವಾದವನ್ನು ಪ್ರತಿಪಾದಿಸಿ ಅನಂತರ ಸಮಾಧಾನವಾಗದೆ ಸ್ವತಃ ಕೈಬಿಟ್ಟರು ಅಂತ. ಅನುರಣನವಾದ ಅಂತ ಬರುತ್ತೆ. ಸ್ವಲ್ಪ ಇದು ಪ್ರಶ್ನೆಯಲ್ಲಿ ಸ್ಪಷ್ಟತೆನೂ ಇಲ್ಲ, ಅದನ್ನು ಬೇಕಾದ್ರೆ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಉತ್ತರ ಮ್ಯಾಕ್ಸ್ ಮುಲ್ಲರ್ ಅಂತ ಗುರ್ತಾಕೊಂಡಿರಿ. ಪ್ರಶ್ನೆ ಆರು, ಕನ್ನಡ ವಕ್ಕಿ ಎಂದು ಹೆಸರಾದವರು? Masti Venkatesha Iyengar, Tita Sharma, B L Rice, D S Karki. D S Karki ಅವ್ರದ್ದು ಕನ್ನಡ ಛಂದೋ ವಿಕಾಸ ಒಂದು ಸಂಶೋಧನಾ ಕೃತಿ, ಪಿ ಎಚ್ ಡಿ ಮಹಾಪ್ರಬಂಧ. ಬಿ ಎಲ್ ರೈಸ್ ಅವ್ರದ್ದು ಎಪಿಗ್ರಫಿ ಆಫ್ ಕರ್ನಾಟಕ ಹನ್ನೆರಡು ಸಂಪುಟದಲ್ಲಿ ಶಾಸನಗಳನ್ನ ಸಂಗ್ರಹ ಮಾಡಿ ಅವನ್ನ ಪ್ರಕಟ ಮಾಡ್ತಾರೆ. ಕನ್ನಡ ವಕ್ಕಿ ತೀತಾ ಶರ್ಮಾ.
ಪ್ರಶ್ನೆ ಏಳು, ಕನ್ನಡದ ಉಪಭಾಷೆಗಳು, ಪ್ರಾದೇಶಿಕ ಉಪಭಾಷೆಗಳು, ಪ್ರದೇಶವನ್ನು ಆಧರಿಸಿ ವಿಭಾಗ ಕ್ರಮ ಮಾಡುವಂಥವು. ಪ್ರಮುಖವಾಗಿ ಧಾರವಾಡ ಕನ್ನಡ, ಮೈಸ್ ಮೈಸೂರು ಕನ್ನಡ, ಬೆಂಗಳೂರು ಕನ್ನಡ, ಮಂಗಳೂರು ಕನ್ನಡ ಅಂತ ಪ್ರಮುಖವಾಗಿ ನಾಲ್ಕು ವಿಭಾಗ ಮಾಡಿಕೊಂಡು ಮೈಸೂರು ಕನ್ನಡ, ಧಾರವಾಡ ಕನ್ನಡ, ಕಲಬುರಗಿ ಕನ್ನಡ, ಮಂಗಳೂರು ಕನ್ನಡ ಅಂತ ಮಾಡಿಕೊಂಡು ಅದರೊಳಗಡೆ ಕುಂದಾಪುರ ಕನ್ನಡ, ರಾಯಚೂರು ಕನ್ನಡ ಈ ರೀತಿ ಮಾಡ್ತೀವಿ. ಇದು ಪ್ರಾದೇಶಿಕ ಉಪಭಾಷೆಗಳು. ಸಾಮಾಜಿಕ ಉಪಭಾಷೆಗಳು ಅಂದರೆ ಈಗ ಹವ್ಯಕ ಕನ್ನಡ, ಇವೆಲ್ಲ ಸಾಮಾಜಿಕ ಉಪಭಾಷೆಗಳು. ಇಲ್ಲೊಂದು ಪದ ಇದೆ, ಬಂ ನಿಲ್ಲೆ ಅಂತ ಹೇಳ್ಬಿಟ್ಟು. ಈ ಪದವು ಎಲ್ಲಿ ಕಂಡು ಬರುತ್ತೆ? ಧಾರವಾಡ ಕನ್ನಡದಲ್ಲಿ ಬರುತ್ತಾ, ಅಥವಾ ಮೈಸೂರು ಕನ್ನಡದಲ್ಲಿ ಬರುತ್ತಾ, ಹವ್ಯಕ ಕನ್ನಡದಲ್ಲಿ ಬರುತ್ತಾ, ಅಥವಾ ಹೈದರಾಬಾದ್ ಕನ್ನಡದಲ್ಲಿ ಬರುತ್ತಾ? ಹೈದರಾಬಾದ್ ಕನ್ನಡ ಅಂದರೆ ಕಲಬುರಗಿ ಕನ್ನಡ ಅಂತ ಹೇಳ್ಬಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಪ್ರಶ್ನೆ ಏಳು, ಹವ್ಯಕ ಕನ್ನಡ. ಹವ್ಯಕ ಕನ್ನಡ ಕನ್ನಡದ ಒಂದು ಸಾಮಾಜಿಕ ಉಪಭಾಷೆ, ಅಲ್ಲಿ ಕಂಡುಬರುವಂಥ ಒಂದು ಪದ. ಎಂಟನೇ ಪ್ರಶ್ನೆ, ದ, ದಪ, ವ ಕಾರಗಳು ಪ್ರೇರಣಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಕಾಲಸೂಚಕ ಪ್ರತ್ಯಯಗಳು. ದ ಅನ್ನುವಂಥದ್ದು, ದಪ ಅನ್ನುವಂಥದ್ದು, ವಾ ಅನ್ನುವಂಥದ್ದು ಇವುಗಳು ಕಾಲಸೂಚಕ ಪ್ರತ್ಯಯಗಳು, ಹಳಗನ್ನಡ ಕಾಲಸೂಚಕ ಪ್ರತ್ಯಯಗಳು. ದ ಅನ್ನೋದು ಭೂತಕಾಲ ಸೂಚಕ ಪ್ರತ್ಯಯ, ದಪ ಅನ್ನೋದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವಾ ಅನ್ನೋದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ಹಳಗನ್ನಡದಲ್ಲಿ, ಬಹುತೇಕವಾಗಿ ನಡುಗನ್ನಡದಲ್ಲೂ. ಹೊಸಗನ್ನಡದಲ್ಲಿ ಭೂತಕಾಲ ಸೂಚಕ ಪ್ರತ್ಯಯ ದ, ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಉತ್, ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ವಾ. ಕಾಲಸೂಚಕ ಪ್ರತ್ಯಯಗಳು. ಈ ಕಾಲಸೂಚಕ ಪ್ರತ್ಯಯಗಳನ್ನೇ ವಿಕರಣ ವಿಕರಣ ಪ್ರತ್ಯಯಗಳು ಅಂತಲೂ ಕರೀತಾರೆ. ಪ್ರಶ್ನೆ ಒಂಬತ್ತು, ಅರ್ಥಾಂತರ ನ್ಯಾಸ ಅಲಂಕಾರಗಳನ್ನು ಯಥೇಚ್ಛವಾಗಿ ಕಾವ್ಯದಲ್ಲಿ ಬಳಸಿದ ಕವಿ ಯಾರು ಅಂತ. ಆತನಿಗೆ ಅರ್ಥಾಂತರ ನ್ಯಾಸಪ್ರಿಯ ಅಂತಲೂ ಕರೀತಾರೆ. ನಾಗಚಂದ್ರ, ನಾಗವರ್ಮ, ಕುಮಾರವ್ಯಾಸ, ಪಂಪ.
ಅರ್ಥಾಂತರ ನ್ಯಾಸಪ್ರಿಯ. ನಾಗಚಂದ್ರ. ನಾಗಚಂದ್ರನ ಕೃತಿ ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣಗಳು. ಈ ಪ್ರಶ್ನೆ ಎಲ್ಲ ಸರಳವಾಗಿ ಸಿಂಪಲ್ ಆಗಿದ್ದಾವೆ, ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಹತ್ತನೇ ಪ್ರಶ್ನೆ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಕಾವ್ಯಸಾತ್ಮ ಧ್ವನಿ ಎಂದು ಹೇಳಿದ ಮೀಮಾಂಸಕ Rajashekhara, Anandavardhana, Bhattanayaka, Kshemendra. A Rajashekhara, B Anandavardhana, C Bhattanayaka, D Kshemendra. ಈ ನಾಲ್ಕು ಜನರು ಕಾವ್ಯಮೀಮಾಂಸಕರು, ಸಂಸ್ಕೃತ ಕಾವ್ಯಮೀಮಾಂಸಕರು. ಕಾವ್ಯಸಾತ್ಮ ಧ್ವನಿ, ಧ್ವನಿಯೇ ಕಾವ್ಯದ ಆತ್ಮ. ಕೆಲವೊಂದು ಸರಿ ಕನ್ನಡದಲ್ಲಿ ಸರಳ ರೂಪದಲ್ಲಿ ಕೊಡ್ತಾರೆ. ಧ್ವನಿಯೇ ಕಾವ್ಯದ ಆತ್ಮವೆಂದು ಹೇಳಿದ ಅಲಂಕಾರಿಕ ಮೀಮಾಂಸಕ ಯಾರು? ಆನಂದವರ್ಧನ. ಆನಂದವರ್ಧನನ ಕೃತಿ ಧ್ವನ್ಯಾಲೋಕ. ಧ್ವನ್ಯಾಲೋಕಕ್ಕೆ ವ್ಯಾಖ್ಯಾನ ಗ್ರಂಥವನ್ನು ಬರೆದಿದ್ದು ಅಭಿನವಗುಪ್ತ. ಆ ಅಭಿನವಗುಪ್ತನ ಗ್ರಂಥ ಧ್ವನ್ಯಾಲೋಕ ಲೋಚನ. ಕ್ಷೇಮೇಂದ್ರನ ಕೃತಿ ಔಚಿತ್ಯ ವಿಚಾರ ಚರ್ಚಾ. ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ ಕ್ಷೇಮೇಂದ್ರ. ರಾಜಶೇಖರನ ಕೃತಿ ಕಾವ್ಯಮೀಮಾಂಸೆ. ರಾಜಶೇಖರನ ಕೃತಿ ಕಾವ್ಯಮೀಮಾಂಸೆ. ಅವನು ಪ್ರತಿಭೆನಲ್ಲಿ ಭಾವಯತ್ರಿ ಪ್ರತಿಭೆ ಮತ್ತು ಕಾರಯತ್ರಿ ಪ್ರತಿಭೆ ಅಂತ ಎರಡು ವಿಭಾಗವನ್ನು ಮಾಡ್ತಾನೆ. ನಾನು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಎಲ್ಲೆಲ್ಲಿ ಪ್ರಶ್ನೆ ಕೇಳ್ಬೋದು ಅಷ್ಟನ್ನು ಮಾತ್ರ ಫೋಕಸ್ ಮಾಡ್ತಾ ಇದ್ದೀನಿ. ಭಟ್ಟನಾಯಕ ಸಾಧಾರಣೀಕರಣ ಪರಿಕಲ್ಪನೆಯನ್ನ ಬಳಸಿದವನು. ಸಾಧಾರಣೀಕರಣ ಪರಿಕಲ್ಪನೆಯನ್ನ ಬಳಸಿದವನು ಭಟ್ಟನಾಯಕ. ಆ ಸಾಧಾರಣೀಕರಣ ಪ್ರ ಸಾಧಾರಣೀಕರಣ ಪರಿಕಲ್ಪನೆಗೆ ಹೋಲಿಕೆಯಾಗುವಂಥ ಪಾಶ್ಚಾತ್ಯ ಪರಿಕಲ್ಪನೆ ಸೈಕಿಕಲ್ ಡಿಸ್ಟೆನ್ಸ್ ಅಥವಾ ಮಾನಸಿಕ ದೂರ.
ಪ್ರಶ್ನೆ ಹನ್ನೊಂದು, ಅನುಮಿತಿವಾದದ ಪ್ರತಿಪಾದಕ. ಭರತನ ಕೃತಿ ನಾಟ್ಯಶಾಸ್ತ್ರ. ಭರತನ ಕೃತಿ ನಾಟ್ಯಶಾಸ್ತ್ರ. ಆ ನಾಟ್ಯಶಾಸ್ತ್ರದಲ್ಲಿ ವಿಭಾವಾನುಭಾವ ವ್ಯಭಿಚಾರ ಸಂಯೋಗ ರಸನಿಷ್ಪತ್ತಿ ಅಂತ ಒಂದು ಸಾಲಿದೆ. ಆ ಸಾಲಿನ ಮೇಲೆ ಭಟ್ಟಲೊಲ್ಲಟ, ಶ್ರೀಶಂಕುಕ, ಅಭಿನವ ಗುಪ್ತ, ಭಟ್ಟನಾಯಕ ಇವರೆಲ್ಲ ಚರ್ಚೆ ಮಾಡ್ತಾರೆ. ಅದನ್ನೇ ನಾವು ವ್ಯಾಖ್ಯಾನ ಅಂತೀವಿ. ಆ ಭಟ್ಟಲೊಲ್ಲಟನ ವಿಚಾರ, ಶ್ರೀಶಂಕುಕನ ವಿಚಾರ, ಭಟ್ಟನಾಯಕನ ವಿಚಾರಗಳು ನಮಗೆಲ್ಲ ಸಿಗೋದು ಅಭಿನವ ಗುಪ್ತನ ಅಭಿನವ ಭಾರತಿ ಅಂತ ಒಂದು ವ್ಯಾಖ್ಯಾನ ಗ್ರಂಥ. ಅಭಿನವ ಗುಪ್ತ ಎರಡು ಕೃತಿಗಳನ್ನ ರಚಿಸ್ತಾನೆ. ಒಂದು ಭರತನ ನಾಟ್ಯಶಾಸ್ತ್ರದ ಮೇಲೆ ಬರೆದಂತ ವ್ಯಾಖ್ಯಾನ ಗ್ರಂಥ ಅಭಿನವ ಭಾರತಿ, ಇನ್ನೊಂದು ಆನಂದವರ್ಧನನ ಧ್ವನ್ಯಾಲೋಕದ ಮೇಲೆ ಬರೆದಂತ ಧ್ವನ್ಯಾಲೋಕ ಲೋಚನ. ಈ ಅಭಿನವ ಭಾರತಿ ಕೃತಿನಲ್ಲಿ ಅಭಿನವ ಗುಪ್ತ ತನಗಿಂತ ಮೊದಲೇ ಚರ್ಚಿಸಿದಂತ ಭಟ್ಟನಾಯಕ, ಶ್ರೀಶಂಕುಕ, ಭಟ್ಟ ಲೊಲ್ಲಟ ಇವರ ವಿಚಾರ ಎಲ್ಲ ತಗೊಳ್ತಾನೆ. ಅದರಲ್ಲಿ ನಿಮಗೆ ಅನುಮಿತಿವಾದ ಅಂತ ಒಂದು ಬರುತ್ತೆ, ಅದನ್ನ ಪ್ರತಿಪಾದಿಸಿದವನು ಯಾರು ಅಂತ. ಕಾವ್ಯಮೀಮಾಂಸೆಗೆ ಸಾಮಾನ್ಯ ಕನ್ನಡಕ್ಕೆ ಓದ್ತಾರೋ ಪ್ರತ್ಯೇಕ ಪುಸ್ತಕ ಬೇಡ, ನಾನು ಕ್ಲಾಸಲ್ಲಿ ಏನು ರಿವಿಷನ್ ಮಾಡ್ತೀನಲ್ಲ ಪ್ರಶ್ನೆಗಳನ್ನ ಅವನ್ನ ನೋಡ್ಕೊಳ್ಳಿ. ಶ್ರೀಶಂಕುಕ ಅಲ್ಲಿ ಚಿತ್ರತುರಗ ನ್ಯಾಯ ಅಂತ ಒಂದು ನೋಟ್ ಮಾಡ್ಕೊಳ್ಳಿ. ಚಿತ್ರತುರಗ ನ್ಯಾಯ ಪರಿಕಲ್ಪನೆಯನ್ನ ಹೇಳಿದವರು, ಬಳಸಿದವರು ಶ್ರೀಶಂಕುಕ. ಚಿತ್ರ ತುರಗ ನ್ಯಾಯ. ಭಟ್ಟನಾಯಕ ಇದೆಯಲ್ಲ, ಇಲ್ಲಿ ಸಾಧಾರಣೀಕರಣ ಅಂತ ಬರ್ಕೊಳ್ಳಿ. ಸಾಧಾರಣೀಕರಣ ಪರಿಕಲ್ಪನೆಯನ್ನ ಬಳಸ್ತಾನೆ ಅಭಿನವ ಗುಪ್ತ. ಸಪ್ತವಿಜ್ಞಗಳು, ಏಳು ರೀತಿಯ ವಿಜ್ಞಗಳು, ಸಪ್ತವಿಜ್ಞಗಳು ಪರಿಕಲ್ಪನೆಯನ್ನ ಬಳಸ್ತವ್ರು ಯಾರು? ಸಪ್ತವಿಜ್ಞಗಳು.
ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಉಚಿತಾನು ಉಚಿತವು ವಿವೇಕೋ ವಕ್ರೋಕ್ತಿ ವ್ಯುತ್ಪತ್ತಿ ಅಭ್ಯಾಸ ರಸ. ಮುಂದಕ್ಕೆ ಯಾವ ಸಾಲು ಬರಬೇಕು ಅಂತ. ವ್ಯುತ್ಪತ್ತಿ ಅಂದರೆ ಹೊರಗಿಂದ ಲಭಿಸುವಂಥದ್ದು, ಪ್ರತಿಭೆ ಒಳಗಡೆ ಇರುತ್ತೆ, ಅದಕ್ಕೆ ಬೇಕಾದಂಥ ಪೂರ್ವ ಕವಿಗಳ ಕೃತಿಗಳನ್ನ ಅಭ್ಯಾಸ ಮಾಡೋದು, ಇದನ್ನ ವ್ಯುತ್ಪತ್ತಿ ಅಂತೀವಿ. ಉದಾಹರಣೆಗೆ ನಾನು ಕಾವ್ಯವನ್ನು ರಚಿಸ್ತೀನಿ ಅಂತ ಹೊರಟ್ರೆ ನನ್ನಲ್ಲಿ ಪ್ರತಿಭೆ ಇರಬೇಕು, ಅಂದರೆ ಪ್ರಾಚೀನ ಕಾವ್ಯ ಮೀಮಾಂಸಕರು ಹೇಳುವಂಥದ್ದು. ಹೊರಗಡೆಯಿಂದ ಕೃತಿಗಳನ್ನ ಅಭ್ಯಾಸ ಮಾಡೋದು, ಪಂಡಿತರನ್ನ ಸಂಪರ್ಕ ಮಾಡೋದು, ಇದೆಲ್ಲ ವ್ಯುತ್ಪತ್ತಿ. ಇಷ್ಟು ಪ್ರಶ್ನೆಗಳನ್ನ ತಗೊಂಡಿದ್ದೆ. ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರುವಂಥವ್ರು Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಕ್ಲಾಸ್ಗಳನ್ನ ನೀವು ಕೇಳಿ. ಮುಂದೆ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಬರ್ಬೋದು. ಯೂಟ್ಯೂಬಲ್ಲಿ ನಾನು ಇದುವರೆಗೆ ಯಾವುದೇ ಕಮೆಂಟ್ಸ್ ನೋಡಿರಲಿಲ್ಲ. ದಯಮಾಡಿ ಈಗ ಏನಾದ್ರು ಡೌಟ್ಸ್ ಇದ್ದರೆ ನಾನು ರಿಪ್ಲೈ ಮಾಡ್ತೀನಿ, ನೀವು ಹಾಕಿ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ನಿಮಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನೆಕ್ಸ್ಟು ನಿಮಗೆ ವಿಡಿಯೋಗಳು ಡಿಸ್ಪ್ಲೇ ಬರುತ್ತೆ ಮತ್ತು ಬೇರೆಯವರಿಗೂ ಯೂಟ್ಯೂಬ್ ಅದನ್ನು ಪುಷ್ ಮಾಡುತ್ತೆ. ನೀವೇನಾದ್ರು ಸೋಷಿಯಲ್ ಮೀಡಿಯಾ ಅಡ್ಮಿನ್ ಆಗಿದ್ದರೆ ಅಲ್ಲೂ ಶೇರ್ ಮಾಡಿ. ಕವಿರಾಜ ಮಾರ್ಗ ಪದ್ಯ ಸರಿ ಅಂತ ಕೊಟ್ಟಿದ್ದಾರೆ ಸ್ನೇಹ ಅವರೇ, ಅದಕ್ಕೊಂದು ವಿಡಿಯೋ ಮಾಡ್ತೀನಿ. ಈ ಕ್ಲಾಸ್ ಮುಗಿಸ್ಕೊಂಡು ವಿಡಿಯೋ ಮಾಡ್ತೀನಿ, ನೀವು ನೋಡಿ. ಓಕೆ, thank you. ಎಲ್ರಿಗೂ ಒಳ್ಳೇದಾಗಲಿ. All the best.